Srivari padalu ಬಂದಿದ್ದೀರಿ. ಶ್ರೀವಾರಿ ಪಾದದಲ್ಲಿ ಶ್ರೀವಾರಿ ಪಾದಗಳನ್ನು ದರ್ಶನ ಮಾಡಿಕೊಂಡು ಹೋಗೋಣ. ಇದು ಶ್ರೀವಾರಿ ಪಾದಗಳು. ಇಲ್ಲಿ ಶ್ರೀವಾರು ದೇವರು ಶ್ರೀ ಶ್ರೀನಿವಾಸನು ನಿಂತ್ಕೊಂಡಿದ್ದಂಥ ಸ್ಥಳ. ಅವನು ಹೆಜ್ಜೆ ಗುರುತು ಇಲ್ಲಿದೆ. ಅದನ್ನು ನೋಡೋಕ್ಕೆ ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ಅದನ್ನು ನಿಮಗೂ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ತಿರುಪತಿ ಬೆಟ್ಟದ ಮೇಲೆ ಇರುವಂಥ ಶ್ರೀವಾರಿ ಪಾದದ ಒಂದು ಗುಡ್ ಗುರುತು ಇದು ಹಿಂಗಿದೆ. ಇಲ್ಲಿ ಬಂದರೆ ಇಲ್ಲಿ ಗಾಂಧಿ ತಾತನ ಡ್ರೆಸ್ ಹಾಕೊಂಡಿರೋರೊಬ್ಬರು ಇದ್ದಾರೆ. ಇಲ್ಲಿ ಅಂಗಡಿಗಳೆಲ್ಲ ಹಿಂಗಿದ್ದಾವೆ. ಶ್ರೀವಾರಿ ಪಾದಗಳ ಜಾಗ ಹಿಂಗಿಲ್ಲಿದೆ. ಪುಸ್ತಕಗಳು, ಜನಗಳು, ಅಂಗಡಿಗಳು, ಬೇಲ್ಪುರಿ ಅಂಗಡಿ, ಸೋಡಾ ಮಸಾಲ ಹಿಂಗೆಲ್ಲ ಹಾಕ್ತಾಯಿದ್ದಾರೆ ಇವರು. ದೊಡ್ಡ ದೊಡ್ಡ ಮರಗಳು, ಪರಿಸರ ತುಂಬ ಚೆನ್ನಾಗಿದೆ. ಹಣ್ಣುಗಳು, ಫೋಟೋ ಫ್ರೇಮ್ ಎಲ್ಲ ತೆಗೆಸ್ಕೊಂಡು ಇಲ್ಲಿ ಇಲ್ಲಿ ಪೂಜೆ ಮಾಡೋಕ್ಕೆ ದೀಪಗಳು, ಹಣ್ಣುಗಳೆಲ್ಲ ಸಿಗ್ತವೆ.
స్వామివారి పాదాలకమ్మ దీపం పెట్టి కొబ్బరికాయ కొట్టి దర్శనం చేసుకుంటారు.
ಹಿಂಗೆ ಇದು ದೀಪಗಳು ಇವು ಅಂಟಿಸ್ತಾರೆ ದೇವರಿಗೆ, ಕರ್ಪೂರ ದೀಪ ಇಲ್ಲಿ ಅಂಟಿಸ್ತಾರೆ. ಈಗ ಇದು ದೇವರು, ಇಲ್ಲಿ ದೀಪ ಅಂಟಿಸೋದ,
ఇక్కడ కొట్టేసి తులసి పూలు వారికి పైన పాదాలు పెడతారు.
ಇಲ್ಲಿ ತೆಂಗಿನಕಾಯಿ ಹೊಡಿಯೋಂಥದ್ದು. ಆಮೇಲೆ ಇಲ್ಲಿ ಕರ್ಪೂರ ದೀಪ, ಇಲ್ಲಿ ದೀಪ ಹಂಚೋದು.
పైన ఏమీ ఉండదు, ఓన్లీ ఇక్కడ పెట్టేసి కొండెక్కాలంతే.
ಇಲ್ಲಿ ದೀಪ ಅಂಟಿಸ್ಬಿಟ್ಟು ಬೆಟ್ಟಕ್ಕೆ ಹತ್ತೋದಂಥ ಪದ್ಧತಿ. ಅಲ್ಲಿ ದೀಪ ಅಂಟಿಸ್ಬಿಟ್ಟು ಇಲ್ಲಿ ಬೆಟ್ಟಕ್ಕೆ ಹತ್ತಬೇಕು. ನಿನ್ನೆ ಹಬ್ಬ ಆಗಿದೆಯಲ್ಲ, ಇಲ್ಲಿ ಜನ ಇದ್ದಾರೆ, ಜನ ತುಂಬ ಇದ್ದಾರೆ ಈ ಕಡೆ. ಸಿಕ್ಕಾಪಟ್ಟೆ ರಶ್ ಇದೆ, ಮೇಲೆವರೆಗೂ ರಶ್ ಇದೆ. ಒಳ್ಳೆಯ ಪರಿಸರ, ಪರಿಸರದಲ್ಲಿ ಜನನು ಕ್ಯೂಗೆ ಹೋಗೋಕೆ ಇಲ್ಲಿ ನಿಂತ್ಕೊಂಡಿದ್ದಾರೆ. ಏನು ವಿಶೇಷ ಅಂದರೆ ಇಲ್ಲಿ ದೇವರು ಸ್ವಯಂಭೂ ಆ ಬೆಟ್ಟದ ಮೇಲೆ ನಿಂತ್ಕೊಂಡಿದ್ದಂತೆ. ಆ ಪಾದರಕ್ಷೆಗಳು ಅಲ್ಲಿದೆ, ಪಾದಗಳಿದ್ದಾವೆ. ಆ ಪಾದಗಳು ನೋಡೋಕ್ಕೆ ಈ ಜನಗಳ ಸಾಲು. ಗೋವಿಂದ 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 ಗೋವಿಂದ. ಇವರೆಲ್ಲನೂ ಈಗ ಅಲ್ಲಿ ಪಾದರ ದರ್ಶನ ಮಾಡೋಕ್ಕೆ ಕ್ಯೂ, ಇಷ್ಟು ದೊಡ್ಡ ಕ್ಯೂ ಇದೆ ಇಲ್ಲಿ. ಗೋವಿಂದ ಗೋವಿಂದ ಗೋವಿಂದ. ಅಲ್ಲಿ ಮೇಲ್ಗಡೆ ದೇವರಿದ್ದಾನೆ, ಪಾದಗಳು, ಅಲ್ಲಿ ದರ್ಶನ ಮಾಡೋಕೆ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಜನಗಳಿಗೆ ಹರಕೆ ಕಟ್ಕೊಳ್ಳೋಂಥ ಒಂದು ಪದ್ಧತಿ. ತೊಟ್ಲು, ಮಕ್ಕಳಾಗ್ದಿರೋರು ಮಕ್ಕಳಾಗ್ದಿರೋರು ಮಕ್ಕಳಿಗೆ ಇಲ್ಲಿ ತೊಟ್ಲು ಕಟ್ಟಿ ಬೇಡ್ಕೊಂಡು ಹೋಗ್ತಾರೆ. ಅದರಿಂದ ಇಲ್ಲಿ ನೋಡಿ ತೊಟ್ಲು ಹಿಂಗೆಲ್ಲ ಕಟ್ಟಿದ್ದಾರೆ ಇಲ್ಲಿ. ಮದುವೆ ಆಗದಿರೋರು, ಮನೆ ಸೈಟ್ ಇಲ್ದಿರೋರು ಸಹ ಇಲ್ಲಿ ಈ ರೀತಿಯಾಗಿ ಕಟ್ಕೊಂಡು ನೋಡು, ಮಗುನೂ ಇಲ್ಲಿ ಇದೆ ತೊಟ್ಲಲ್ಲಿ. ಈ ಒಂದು ಮರಕ್ಕೆ ನೋಡಿ ವೆಂಕಟರಮಣ ಸ್ವಾಮಿ ತೊಟ್ಲು, ಇಲ್ಲಿ ಮಕ್ಕಳನ್ನ ಕಟ್ಟಿ, ಮಕ್ಕಳು ಇಲ್ದಿರೋ ತೊಟ್ಲು ಕಟ್ಟಿದ್ದಾರೆ. ಆಮೇಲೆ ಜನ ಒಬ್ಬೊಬ್ರದ್ದು ಒಂದೊಂದು ಆಸೆ ಇರುತ್ತಲ್ಲ, ಆ ಆಸೆಗಳನ್ನೆಲ್ಲ ಈ ಮರಕ್ಕೆ ಕಟ್ಟಿ ಬೇಡ್ಕೊಂಡು ಹೋಗ್ತಾರೆ. ಶ್ರೀವಾರಿ ಪಾದಗಳು ನೋಡಿ ಜನಗಳು ಅವರ ಕಷ್ಟಗಳನ್ನೆಲ್ಲ ದೇವ್ರ ಹತ್ರ ಹೇಳ್ಕೊಳೋಂಥ ಒಂದು ಪದ್ಧತಿ ಇಲ್ಲಿದೆ. ನಾವು ನಡ್ಕೊಂಬರೋಣ ಬನ್ನಿ. ಗೋವಿಂದ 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 ಗೋವಿಂದ. ನೋಡಿ ಈ ಜನಗಳು ಎಷ್ಟೊತ್ತಿಂದ ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ ದೇವರ ದರ್ಶನ ಮಾಡೋಕ್ಕೆ. ಗೋವಿಂದ. ಇಲ್ಲಿ ಪಾದಗಳಿದ್ದಾವೆ. ಗೋವಿಂದ. ಇಲ್ಲಿ ದೇವರ ಪಾದ. ನಾವು ಯೂಟ್ಯೂಬರಪ್ಪ, ನಾವು ಬರ್ಬೋದು ಸರ. ನೋಡಿ ಈ ಕಡೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಪರಿಸರ. ಇಲ್ಲಿ ದೇವರುಗಳು ಜನಗಳೆಲ್ಲಾನು. ಗೋವಿಂದ ಗೋವಿಂದ. ಜನಗಳ ಭಕ್ತಿ ಗೋವಿಂದ.
ಗೋವಿಂದ.
ಜನಗಳ ಭಕ್ತಿ. ಒಂದು ಪಾದಕ್ಕೆ ಬಂದು ನಾವು ನಮ್ಮ ಆಸೆಗಳನ್ನ ಹೇಳಿದ್ರೆ ಪಾದ ನಮಗೆ ಆ ದೇವರು ಈಡೇರಿಸ್ತಾನೆ ಅಂತ ಒಂದು ಪ್ರೀತಿ, ಆ ಆಸೆನ ಇಟ್ಕೊಂಡು ಇಲ್ಲಿ ಬಂದು ಜನಗಳು ಇಲ್ಲಿ ಕ್ಯೂ ನೋಡ್ತಾ ಇದ್ದಾರೆ, ಎಷ್ಟು ಜನ ಇದ್ದಾರೆ ಅಂತೇಳಿ. ಇಲ್ಲಿಂದ ಅಲ್ಲಿವರೆಗೂ ಜನ ಇದ್ದಾರೆ, ಪಾದಗಳ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಗೋವಿಂದ. ಜನಗಳು ತುಂಬ ಖುಷಿಯಾಗಿದೆ. Govinda Govinda Govinda.
Channel channel
The great Kolar, the great Kolar.
Govinda Govinda.
Govinda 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 Govinda. ಸಣ್ಣ ಸಣ್ಣ ಮಕ್ಕಳು ಸಹ ಹೋಗ್ತಾ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು ಕೂಡ ಹೋಗ್ತಾ ಇದ್ದಾರೆ. ಗೋವಿಂದ ಗೋವಿಂದ
ಗೋವಿಂದ.
ಗೋವಿಂದ. ವಿಶೇಷ ಏನಂದ್ರೆ, ಶ್ರೀನಿವಾಸನು ಈ ಭೂಮಿಗೆ ಇಳಿದ್ನಲ್ಲ, ಆ ಭೂಮಿಗೆ ಇಳಿದಾಗ ಅವನ ಪಾದಗಳು ಇಲ್ಲಿ ಫಸ್ಟ್ ಇಲ್ಲಿ ನಿಂತ್ಕೊಂಡಿದ್ದೆ. ಇಲ್ಲಿ ಇಲ್ಲಿ ನಿಂತ್ಕೊಂಡು ಇಲ್ಲಿಂದ ಯೋಚನೆ ಮಾಡ್ದಂತೆ ಯಾವ ಕಡೆ ಹೋಗ್ಬೇಕು ಅಂತ. ಆ ಯೋಚನೆ ಮಾಡಿದಾಗ ಆಮೇಲೆ ಅಲ್ಲಿ ವರಾಯಿ ಸ್ವಾಮಿ ಇದ್ದಾನಲ್ಲ, ವರಾಯಿ ಸ್ವಾಮಿ ಹತ್ರ ಹೋಗಿ ಅಪ್ಪಣೆ ಕೇಳಿದ್ದು, ಈ ಕ್ಷೇತ್ರದಲ್ಲಿ ನಾನು ನಿಲ್ಲಿಸ್ತೀನಿ, ನನಗೆ ಅಪ್ಪಣೆ ಕೊಡು ಅಂತ ಕೇಳಿದಾಗ ಅವನಿಗೆ ಆಶ್ವಾಸನೆ ಕೊಡ್ತಾನೆ, ಇಲ್ಲಿ ನನಗೆ ಜಾಗ ಇರೋದಕ್ಕೆ ಕೊಟ್ಟರೆ ನಾನು ಮೊದಲು ಇಲ್ಲಿ ಏನು ಭಕ್ತರು ಬರ್ತಾರಲ್ಲ ನಿನಗೆ ದರ್ಶನ ಮಾಡ್ತಾರೆ, ನಿನಗೆ ಮೊದಲನೇ ಪ್ರಾತ್ಯಕ್ಷತೆ ಕೊಡ್ತಾರೆ, ಆಮೇಲೆ ನನ್ನ ದರ್ಶನ ಮಾಡ್ತಾರೆ ಅಂತೇಳಿ ಶ್ರೀನಿವಾಸನು ವರಾಹಗೆ ವರದಾನ ಕೊಟ್ಟು ಅಲ್ಲಿ ಅವನಿಗೆ ಆಶೆ ಇದು ಕೊಟ್ಟಿದ್ದಾನೆ, ಏನು ಶಾಸನ. ಅದು ಈ ದೇವರು ಇಲ್ಲಿ ಬಂದು ನಿಂತಿದ್ದು ಫಸ್ಟ್ ಅವನ ಹೆಜ್ಜೆ ಗುರುತು ಇಲ್ಲಿರೋದಕ್ಕೆ ಅದು ಪಾದಗಳು ಅಂತ ಹೇಳ್ತಾರೆ, ಶ್ರೀವಾರಿ ಪಾದಗಳು. ಇದು ಈ ವಿಶೇಷ channel, YouTube channel the great Kolar.
ಯಾವುದೇ ಸ್ಥಳಕ್ಕೆ ನೀವು ಹೋದರೆ ಫಸ್ಟು ಅಲ್ಲಿನ ಮಹಿಮೆ ತಿಳ್ಕೊಳ್ಳಿ. ಮಹಿಮೆ ತಿಳ್ಕೊಂಡಾಗ ನಿಮಗೆ ಅದ್ರ ವಿಶೇಷತೆಗಳು ಗೊತ್ತಾಗ್ತವೆ ಅಲ್ವಾ? ಕನ್ನಡ ಬರುತ್ತಾ?
కన్నడ రే తెలుగు.
తెలుగు వస్తుందా?
తెలుగు.
ఈ క్షేత్రము విశేషాలు ఏం తెలుసు మీకు?
నాకు తెలియదు, ఇప్పుడే నేను మొదటిసారి రావడం.
మన ఇక్కడ శ్రీవారి పాదాల గురించి తెలుసా?
తెలియదు.
ఏమైనాదంటే శ్రీనివాసులు
కొంచెం పక్కకు నిలబెట్టుకోండి, వాళ్ళు వచ్చేవాళ్ళు రాని.
శ్రీనివాసులు ఇక్కడ ఫస్ట్ వచ్చి నిలుచుకున్నారు కదా, ఆ పాదాలు అక్కడ పడినాయి.
Okay okay.
ఆ పాదాలు ఇక్కడ పడిన దానికి అది శ్రీవారి పాదాలు అనే ఒక ప్రఖ్యాత. జనాలు అక్కడ ఒక నమ్మకంతో వచ్చి ఇక్కడ దేవుని పాదాలని దర్శించుకుంటూ వాళ్ళ ఆశలు అభిలాషలన్నీ ఇక్కడ ఈ మాన కట్టి వాళ్ళు చెప్తుంటారు, నాకు బిడ్డలు కావాలా, నాకు ఇల్లు కావాలా అని చెప్పేట్లా పద్ధతి ఇది. అందుకే ఇంత దూరం నుంచి పబ్లిక్ వస్తున్నారు.
ఓకే.
గోవిందా
గోవిందా గోవిందా.
గోవిందా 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 ఏడుకొండలవాడ వెంకటరమణ శ్రీనివాస శ్రీ వెంకటరమణ గోవిందా. ಶಿಲಾ ತೋರಣ ಅಂತ ಇದೊಂದು ಜಾಗ. ಇಲ್ಲಿ ಕಲ್ಲುಗಳು ಶಿಲೆ ಥರ ಇರೋದ್ರಿಂದ ಶಿಲಾ ತೋರಣ ಅಂತಾರೆ. ಇಲ್ಲಿ ಅಂಗಡಿಗಳು, ಪರಿಸರ ತುಂಬ ಚೆನ್ನಾಗಿದೆ. ಮೊದಲಿಗಿಂತಲೂ ಈಗ ಪರಿಸರ. ಹಾಂ,
ಕಾರಲ್ಲಿ ಕುತ್ಕೊಂಡು ನೀವು ಹೋಗ್ಬಿಟ್ಟು ಬರ್ರಿ ನೋಡಕ್.
ಹೆಸರು ಇವತ್ತು ಗೊತ್ತಾಗ್ತಾ ಇರೋದು. ಅದಿನ್ನೂ ಮುಂದ್ಗಡೆ ಇರಬೇಕು ಇದೆಲ್ಲ. ಹಾಂ, ಜ್ಯೂ ನೋಡಿ, ಕುಡಿಯಂಗಿದ್ರೆ ಸೋಡಾ ಕುಡೀರಪ್ಪ. ಇಲ್ಲಿ ಟೀ ಬಿಸ್ಕೆಟ್ ತಿಂತಾ ಇದ್ದಾರೆ ಜನ ಭಕ್ತಾದಿಗಳು. ಶಿಲಾ ತೋರಣಕ್ಕೆ ಇಲ್ಲಿ ತುಂಬ ಚೆನ್ನಾಗಿದೆ ಪರಿಸರ. ಅದು ನೋಡಿ ಈ ಕಡೆ ಪಾರ್ಕು, ಈ ಪಾರ್ಕು ಫೋಟೋಗಳು ತಗೊಳಕ್ಕೆಲ್ಲ ಇದು ಒಳ್ಳೆ ಜಾಗ. ಆಮೇಲೆ ಇಲ್ಲಿ ನವಗ ನವಗ್ರಹ ನೋಡ, ಏ ಗೋವಿಂದ. ಇಲ್ಲೊಂದು ಶಿಲೆ ಇದೆ.
ఏమండి?
ಹ್ಞೂ,
కార్తీక్ భావన.
ಫೋಟೋ తీసుకున్నాను. ಇಲ್ಲಿ ಗಣೇಶ ಇದ್ದಾನೆ. ದಶಾವತಾರಲು ನಾನಿವಾಗ ನಿಮಗೆ ದಶಾವತಾರ ತೋರಿಸ್ತಾ ಇದ್ದೀನಿ ನೋಡಿ. ಶ್ರೀವಾರಿ ಅವತಾರ ಇದೆ, ಆಮೇಲೆ ಕೃಷ್ಣ ಅವತಾರ, ಆಮೇಲೆ ಬಲರಾಮ ಅವತಾರ, ಆಮೇಲೆ ರಾಮ ಅವತಾರ, ಪರಶುರಾಮ ಅವತಾರ, ಆಮೇಲೆ ವಾಮನ ಅವತಾರ, ಆಮೇಲೆ ನರಸಿಂಹ ಅವತಾರ, ಶ್ರೀ ವರಾಹಿ ಅವತಾರಂ, ಆಮೇಲೆ ಇದೇನಿದು ಕುಮುಖ ಅವತಾರ, ಮೊಸಳೆ ಅವತಾರ, ಆಮೇಲೆ ಇದು ಶ್ರೀ ಮಹಾತ್ಮವರಂ, ಹ್ಞೂ ಇದೊಂದು ಅವತಾರ, ಮತ್ಸ್ಯ ಅವತಾರ, ಮತ್ಸ್ಯ ಅವತಾರಂ ಇದು. ಇಲ್ಲಿ ದೇವರದು ಹತ್ತು ಅವತಾರಗಳ ಒಂದು ಇದು ಮಾಡಿಟ್ಟಿದ್ದಾರೆ ಇಲ್ಲಿ. ನರಸಿಂಹ ಅವತಾರ ಗಣೇಶನವನು.
ನಾಟ್ಯ ಅವತಾರ ಗಣೇಶನಿವನು ತುಂಬ ಚೆನ್ನಾಗಿದ್ದಾನೆ. ಇಲ್ಲಿ ನಾಟ್ಯ ಅವತಾರದಲ್ಲಿ ಗಣೇಶ ತುಂಬ ಚೆನ್ನಾಗಿದೆ. ಸಿದ್ಧಿವಿನಾಯಕ, ಸಿದ್ಧಿವಿನಾಯಕ ಎನ್ನುವನು ಏಕದಂತ ವಿನಾಯಕನ ದರ್ಶನ ಪಡೆದುಕೊಳ್ಳಿ. ಹನುಮಂತ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಭಕ್ತ ಆಂಜನೇಯ ಸ್ವಾಮಿ ವಿಷ್ಣು ಸಾಕ್ಷಾತ್ ಇಲ್ಲಿ ಗರುಡನ ಒಂದು ಬಿಂಬ ಅಂತೇಳಿ ಇವಳೊಬ್ಬಳ ಲತಂಗಿ ಇದೆ. ಹೊಸದಾಗಿ ಸಬ್ಸ್ಕ್ರೈಬರ್ ಆಗ್ತಾ ಇರುವಂತ ನಾ ಮೂರು ಜನ ಹುಡುಗರು. ಹಾಯ್ ಗಾಯ್ಸ್, ಈ ಕಡೆ ಮಾಡ್ರೋ, ಹಾಯ್ ಮಾಡ್ರೋ. ಇವನು ಶ್ರೀಮುಖಿ ಇಲ್ಲಿದ್ದಾನೆ. ಇಲ್ಲಿ ಶ್ರೀದೇವಿ, ಶ್ರೀದೇವಿ ಮಾತಾ ಇಲ್ಲಿ. ಇವು ಯಾಕಿದ್ದಾವೆ ಅಂತ ಗೊತ್ತಿಲ್ಲ. ಇಲ್ಲಿ ಈ ಕಲ್ಲುಗಳ ಬಗ್ಗೆ ಗೊತ್ತಿಲ್ಲ, ಇವೇನು ಇಲ್ಲಿದ್ದಾವೆ ಅಂತ. ಭೂದೇವಿ ಇಲ್ಲಿ, ಗಾಯತ್ರಿ ದೇವಿ ಅಂತ ಇಲ್ಲಿದ್ದಾಳೆ, ಗಾಯತ್ರಿ ದೇವಿ, ಶ್ರೀ ಲಕ್ಷ್ಮೀ ದೇವಿ. ಆಮೇಲೆ ಇಲ್ಲೊಂದು ಕಲ್ಲಿದೆ. ಇಲ್ಲಿ ಪಾರ್ಕ್ ತುಂಬ ಚೆನ್ನಾಗಿದೆ. ಇಲ್ಲಿ ಕೋತಿ ಇದೆ, ಅಲ್ಲಿ ಬ್ರಹ್ಮನಿದ್ದಾನೆ. ಇಲ್ಲಿ ಹೋನೆ ಗೋವಿಂದ, ತಿರುಮಲ ರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋವಿಂದ ಹರಿ ಗೋವಿಂದ. ಇದು ಶಿಲಾತೋರಣ ಅಂತ ಒಂದು ಕ್ಷೇತ್ರದಲ್ಲಿ ಜನಗಳಲ್ಲಿ ಫೋಟೋ ತೆಗೆಸ್ಕೊತಾರೆ. ತುಂಬ ಚೆನ್ನಾಗಿದೆ ಇದು ಫೋಟೋಕ್ಕೆ. ನೋಡಪ್ಪ ಶಿಲಾತೋರಣ, ಇದು ಶಿಲಾತೋರಣ ಅಂದರೆ
రెండో నెంబర్ ఉందా?
ಮರ್ತಾಗಿದೆ, ನನಗೂ ಯಾರೂ ಹೇಳಲಿಲ್ಲ. ತುಂಬ ಸುಂದರವಾದ ಪರಿಸರವಿದು, ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಜನಗಳು ಇಲ್ಲಿ ಸೆಲ್ಫಿ ಫೋಟೋ ತಗೊಳಕ್ಕೆ ಇದು ತುಂಬ ಚೆನ್ನಾಗಿದೆ. ಫುಲ್ ಫೋಟೋ ತೆಗೆಸ್ಕೊತಾರೆ. ಆಮೇಲೆ ಇಲ್ಲೊಂದು ಶಂಕರ ತೀರ್ಥ ಅಂತ ಬಿಟ್ಟು ಒಂದು ಶಿವನ ದೇವಸ್ಥಾನನೂ ಇದೆಯಂತೆ. ಆ ಶಿವನ ದೇವಸ್ಥಾನ ನೋಡೋಕೆ ಹೋಗೋಣ ಇವಾಗ. ಇಲ್ಲಿ ನಿಮಗೆ ಕೋಳಿಗಳು ಮತ್ತು ಪಾರಿವಾಳಗಳು ಇಲ್ಲಿ ಸಿಗ್ತವೆ ನೋಡೋಕ್ಕೆ. ಪಾರಿವಾಳಗಳಿದ್ದಾವೆ ನೋಡೋಕ್ಕೆ. ಇಲ್ಲಿ ಅವೆಲ್ಲ ಮರಿ ಮಾಡ್ಕೊಂಡಿದ್ದಾವೆ, ಇದನ್ನೆಲ್ಲ ನೋಡ್ಬೋದು. ಪರಿಸರ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇಲ್ಲಿನ ಪರಿಸರ. ಇದನ್ನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಬೋದು ನೀವು. ಇಲ್ಲಿ ಮಲಗಳಿದ್ದಾವೆ, ಮಲಗಳು ಆ ಕಡೆ ಎಲ್ಲ ನೋಡಿಕೊಂಡು ಹೀಗೆಲ್ಲ ನೋಡ್ಬೋದು ಅಷ್ಟೆ. ಈಶ್ವರನ ದೇವಸ್ಥಾನ ಇಲ್ಲಿದ್ದಾನೆ. ಈಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದೆ. ಚಕ್ರತೀರ್ಥ. ಹ್ಞೂ, ಈ ಕಲ್ಲುಗಳು ಸೌದಿರೋದು ಇವೆಲ್ಲನೂ.
खूब करिया.
ಹ್ಞೂ, ಹಾಂ, ಇದನ್ನೇ ಇದ್ದಂಗೈತೆ ನದಿ ಕೆಳಗಡೆ. ಚೆನ್ನಾಗಿದೆ ಇದು ದೇವಸ್ಥಾನ. ಹ್ಞೂ, ಅಲ್ಲಿ ಒಳಗಡೆ ಇರೋದು ಆ ನದಿ ಇದರಲ್ಲಿ ಬಟ್ಟೆಗಳು. ಬಂದಿದ್ದೀರಿ ಬಂದಿದ್ದೀರಿ ಹಾಂ, ನನಗೂ ಜ್ಞಾಪಕ ಬಂತು ಇವಾಗ.
ಇದು ಕಲ್ಲುಗಳ ಗುಹೆಯಲ್ಲಿರೋದು ದೇವಸ್ಥಾನ. ಶಿವನ ಚಕ್ರತೀರ್ಥವಿದೆ. ಹಾಗೂ ಆ ಕಲ್ಲು ಒಳಗಡೆ ಗುಡಿ ಇದೆ. ಹಿಂಗೆ ಕೆಳಗಡೆ ಹೋಗಿ, ಹಿಂಗೆ ಕೆಳಗಡೆಯಿಂದ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ನೋಡಿ ಹಿಂಗೆ ಅಲ್ಲಿ ಹೋಗಿ ಅಲ್ಲಿ ದೇವಸ್ಥಾನ ಇದೆ. ಅಲ್ಲಿ ಬಂದು ಮತ್ತೆ ಹಿಂಗೆ ಬರಬೇಕು ದೇವಸ್ಥಾನ. ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಬರಬೇಕು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಒಬ್ಬ ಗಾಂಧಿ ತಾತ ಕೂತ್ಕೊಂಡಿದ್ದಾನೆ. ಮೂರು ಗಾಂಧಿ ತಾತಗಳಿದ್ದಾರೆ ಈ ಏರಿಯಾದ. ಗೋವಿಂದ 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 ಗೋವಿಂದ.
चैनल का नाम क्या uncle?
The great Kolar, Kolar, the great Kolar. ಚಿಕ್ಕ ಚಿಕ್ಕ ಮೀನಿದೆಯಾ?
ಓಹೋ,
ಎಷ್ಟೊಂದು ದುಡ್ಡು ಹಾಕಿದ ನೋಡಿ ಇಲ್ಲಿ.
ಯಾರನ್ನ ಕಲೆಕ್ಟ್ ಮಾಡ್ಕೊಬೋದು
ಮಾಡ್ಕೊಂತ
ಫುಲ್ಲು ಅದು ಬಂಗಾರದ್ದು ಫುಲ್ಲು ಅದು ಇದೆಲ್ಲ ಗೋಪುರ, ಗೋವಿಂದ.
ಗೋವಿಂದ ಗೋವಿಂದ.